ಕರ್ನಾಟಕದಲ್ಲಿ ಆಡಳಿತ ಮಾಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರ ದಲಿತರ ಹಣವನ್ನ ದುರುಪಯೋಗ ಪಡಿಸ್ಕೊಂಡು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ವಾಲ್ಮೀಕಿ ನಿಗಮದ ಹಣವನ್ನ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಮಾಡೋದ್ರ ಮುಖಾಂತರ ನೇರ ಭ್ರಷ್ಟಾಚಾರ ಕೈ ಹಾಕಿದೆ ಮತ್ತು ಇದು ಭ್ರಷ್ಟ ಸರ್ಕಾರವಾಗಿ ರೂಪುಗೊಂಡಿದೆ ಅದು ಅಲ್ಲದೆ ಸುಮಾರು ಇಪ್ಪತ್ತೈದು ಸಾವಿರದ ಇನ್ನೂರ ಅರವತ್ತು ಕೋಟಿ ರೂಪಾಯಿಗಳನ್ನ ದಲಿತರಿಗೆ ಮೀಸಲಾಗಿರುವಂತ ಸಂವಿಧಾನ ದತ್ತವಾಗಿ ಕೊಟ್ಟಿರ್ತಕ್ಕಂಥ ಅಷ್ಟು ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸೋದ್ರ ಮುಖಾಂತರ ಅನ್ಯಾಯ ಮಾಡಿದ್ದಾರೆ ಹಾಗೆ ಮುಡ ಹಗರಣ ಎಲ್ರಿಗೂ ಜನ ಜಗಜ್ ಜಾಹೀರಾಗಿದೆ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಹಗರಣ ಈಗಾಗಲೇ ಸರ್ಕಾರದ ಮೇಲೆ ಕತ್ತಿ ಎಲ್ಲ ಆಡ್ತಾ ಇದೆ ಇವೆಲ್ಲದರ ಹಿನ್ನೆಲೆಯಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟವರು ತೊಲಗಬೇಕು ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡಲೇ ಇದಕ್ಕೆ ನೇರ ಹೊಣೆಗಾರಿಕೆಯನ್ನು ಹೊತ್ತು ಈ ಸಚಿವ ಸಂಪುಟದಲ್ಲಿದ್ದು ಈ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ನಡೆಸಲಿಕ್ಕೆ ನಿಮ್ಗೆ ಯಾವುದೇ ಯಾವ್ದಂತ ನೈತಿಕವಾದಂತ ಶಕ್ತಿ ಇಲ್ಲ ನೈತಿಕವಾದಂತ ಗಣನೀಯವಾಗಿ ಮಾಡ್ತಕ್ಕಂಥದಕ್ಕೆ ನೀವು ಅನರ್ಹರಾಗಿದ್ದೀರಿ ಆ ಹಿನ್ನೆಲೆಯಲ್ಲಿ ನೀವು ರಾಜ್ಯದ ಆಡಳಿತವನ್ನು ಬಿಟ್ಟು ತೊಲಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಅದು ಅಲ್ಲದೆ ಇತ್ತ ಹಗರಣಗಳೆಲ್ಲನೂ ಸಿಬಿಐ ತನಿಖೆ ಮುಖಾಂತರ ಅದನ್ನ ತನಿಖೆಗೊಳಪಡಿಸಬೇಕು ಅದ್ರ ಮುಖಾಂತರ ಈ ರಾಜ್ಯದ ಜನಕ್ಕೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ನಾವು ಭಾರತೀಯ ಜನತಾ ಪಕ್ಷ ಇವತ್ತು ನಮ್ಮ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿತ್ತು ಹಾಗಾಗಿ ಇವತ್ತು ಪೊಲೀಸರು ಕೂಡ ಅವ್ರನ್ನ ದೌರ್ಜನ್ಯದ ರೀತಿಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಇನ್ನೂ ಕೂಡ ಅವರ ಬಿಡುಗಡೆ ಆಗ ತನಕ ಕೂಡ ಇಲ್ಲೆಲ್ಲ ಇದ್ದು ಸಂಪೂರ್ಣಗೊಳಿಸಿಕೊಂಡು ಓಡ್ಬೇಕು ಅನ್ನೋಂಥ ದೃಷ್ಟಿಯಿಂದ ನಾವು ಕಾಯ್ತಾ ಇದೀವಿ ಹಾಗಾಗಿ ಈ ಹೋರಾಟಕ್ಕೆ ನಾವೆಲ್ಲ ಕ್ಷೇತ್ರಾದ್ಯಂತ ತೆಂಬಲನ್ನು ಸೂಚಿಸಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಕ್ಷೇತ್ರಗಳಿಂದ ಜನ ಆಗಮಿಸಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆ ಅರ್ಪಿಸ್ತೇನೆ ಮಳೆ ನಡುವೆ ಕೂಡ ಎಂಬ ಕೆಲಸ ಅನೇಕರ ಗ್ಯಾರಂಟಿಗೆ ಹದಿನಾರು ಇಪ್ಪತ್ತೈದು ಸಾವಿರ ಎಲ್ಲ ನಿಂದಿನಿಂದ ಹೋಗಿರು ಸರ್ಕಾರಕ್ಕೆ

ಮಕ್ಕಳ ಹೈಯರ್ ಎಜುಕೇಶನ್ ಮಗಳ ಮದುವೆ ಕನಸಿನ ಸಂತ ಮನೆ ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಶನ್ ಅಲ್ಲಿ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು ಬಿಡೋಣ ಅಂದ್ರೆ ಅರ್ಧಕ್ಕರ್ಧ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಇದು ನಮ್ಮೆಲ್ಲರ ಕಂಪನಿ